ವಸಂತ ನಾಯಕ ವಸಂತ ನಾಯ್ಕ ವಸಂತ ನಾಯಕ್ ಅಂಥೇಳಿ ಒಂಟಣ ಮಕ್ಕಳ ಗುಡಿಗೆ ನಾವು ನಾವಿಲ್ಲಿ ಇವ್ರದು ಹುಬ್ಬಳ್ಳಿ ಒಳಗ ದುರ್ಗದ ಬೈಲಿ ಒಳಗ ಕೋವಿ ಸೆಂಟರ್ ಮತ್ತು ದೋಸೆ ಎಲ್ಲ ಮಾಡ್ತಾರೆ ಇವರು ಮಾರುತಿ ಫಾಸ್ಟ್ ಫುಡ್ ಮಾರುತಿ ಫಾಸ್ಟ್ ಫುಡ್ ಅಂತ ಹೇಳಿ ಇವತ್ತಿನ ದಿವಸ ಹನುಮಂತ ದೇವರ ಎಲ್ಲ ಭಕ್ತರಿಗೆ ಬೆಣ್ಣೆ ದೋಸೆಯನ್ನು ಅಂದರೆ ಹಂಗ ದೋಸೆ ಅಲ್ಲ ಬೆಣ್ಣೆ ದೋಸೆ ಸೆಟ್ ಬೆಣ್ಣೆ ಸೆಟ್ ದೋಸೆಯನ್ನ ಎಲ್ಲ ಭಕ್ತರಿಗೆ ಬಂದವ್ರಿಗೆ ಎಲ್ಲರಿಗೂ ಬಿಸಿ ಬಿಸಿ ಬಡಿಸಲಿಕ್ಕೆ ತರ ಅವ್ರಿಗೆ ಬಡಿಸಲಿಕ್ಕೂ ಆಗೋದು ಅಷ್ಟು ಬಿಸಿ ಅದ ಈ ಭಕ್ತಿಯ ಸೇವೆ ಹೆಂಗ ಏನಿಲ್ರಿ ಅದು ಇಲ್ಲಿ ಇವರು ಬಂದು ದೇವ್ರು ನಂಬಿಕೊಂಡಿದ್ರೆ ಒಂದ್ ಅಡಿದ ಎರಡು ಅಂಗಡಿ ಮಾಡಿದ್ವಿ ದೇವ್ರ್ ಲೆಕ್ಕ ಕೇಳ್ಕೊಂಡಿದ್ರು ಒಂದು ಅಂಗಡಿಯಿಂದ ಎರಡು ಅಂಗಡಿ ಆಗ್ಯಾವಿ ಬೆಂಗಳೂರಲ್ಲಿ ಮಾಡ್ತಕ್ಕಿದೆ ನಂತರ ಬೆಂಗಳೂರೊಳಗೂ ಒಂದು ಅಂಗಡಿ ಮಾಡ್ಲಿಕ್ಕೆ ಈ ಜೀವ ನೋಡಿದ್ರೆ ಬಹಳ ಹೋಗ್ತಾರೆ ಅನ್ನಿಸ್ತಾ ಯಾಕಂದ್ರೆ ಮನಿಗೆ ಬಂದ್ರು ಒಬ್ಬರಿಗೆ ದೋಸೆ ಇರುವುದಿಲ್ಲ ಅದು ಅಂತದ್ದು ಇಷ್ಟೆಲ್ಲ ಜನರಿಗೆ ಒಂದು ದೋಸೆಯನ್ನ ಮಾಡಿ ಆಗ್ಲಿ ಹೇಳ್ತಾರೆ ಸರ್ ಒಳ್ಳೆದಾಗ ನಿಮ್ಮ ಮಗ ಅನ್ನದಾನದ್ ವ್ಯವಸ್ಥೆ ಮಾಡ್ಯಾರು ಇವತ್ತು ಹೆಣ್ಣೇನಷ್ಟೇ ಅದು ನಿಮಗೆ ಎಲ್ಲ ಅನ್ಸ ಎಲ್ಲ ಆಶೀರ್ವಾದ ಹನುಮಂತ ದೇವರ ಆಶೀರ್ವಾದ ಎಲ್ಲಾನು ನೋಡ್ರಿ ತಂದಿಗೆ ಎಷ್ಟು ಖುಷಿ ಅನಿಸ್ತದೆ ಮಗ ತನ್ನ ಕಾಲ ಮೇಲೆ ತಾನು ನಿಂತು ಇವತ್ತಿನ ದಿವಸ ಇಷ್ಟೆಲ್ಲ ಜನರಿಗೆ ಬಿಸಿ ಬಿಸಿ ದೋಸೆಯ ಅನ್ನದಾನವನ್ನು ಮಾಡ್ಲಿಕ್ಕೆ ಹತ್ತಾರೆ ಈಗ ಹನುಮಂತ ದೇವರ ಅನುಗ್ರಹ ಅಂತ ಸೊ ಇಂತಹ ಭಕ್ತರು ಭಕ್ತರ ಸಂಖ್ಯೆ ಇನ್ನೂ ಹೆಚ್ಚಿಗೆ ಆಗಲಿ ಇನ್ನೂ ಅಭಿವೃದ್ಧಿ ಆಗಲಿ ಸರ್ ಕಾರ <mysteriously>